ನಮಸ್ಕಾರ, ನಾನು ನಿಮ್ಮ ಚಂದ್ರು ಮಂಡ್ಯ, Adamya Talkies ನಲ್ಲಿ. ಸ್ನೇಹಿತರೆ, ನಾವು ತುಂಬಾ ವರ್ಷದಿಂದ ಕೇಳ್ತಿದ್ವಿ, ಈ ಹಣ ಡಬಲ್ ಮಾಡ್ಕೊಡ್ತೀವಿ ಅಂತೇಳಿ ಶ್ರೀಮಂತರುಗಳನ್ನ ನಂಬಿಸಿ ಅವರಿಂದ ಹಣ ಎಲ್ಲ ತಗೊಬರೋ ತರ ಮಾಡಿ ಅವ್ರನ್ನ ಯಾವ್ದಾದ್ರು ಒಂದು ಜಾಗಕ್ಕೆ ಕರೆಸಿ ಇಮಿಡಿಯೇಟ್ ಪೊಲೀಸರಿಂದ ದಾಳಿ ಮಾಡ್ತೀವಿ ಅಂತ ದಾಳಿ ಮಾಡೋ ತರ ಮಾಡಿ ಅವರಿಂದ ಹಣ ಎಲ್ಲ ಕಿತ್ಕೊಂಡು ಹೋಗ್ತಿದ್ರು. ಈ ದಾಳಿ ಮಾಡುವಂತ ಸಂದರ್ಭದಲ್ಲಿ ಈ ದಾಳಿಕೋರರು ಏನಿರ್ತಿದ್ರು, ಅವ್ರುಗಳೇನ್ ಮಾಡ್ತಿದ್ರು, ಅವ್ರ ಟೀಮ್ ನಲ್ಲಿ ಇದ್ದಂತವ್ರಿಗೆ ಒಂದ್ ಇಬ್ರು ಮೂರ್ ಜನಕ್ಕೆ ಪೊಲೀಸ್ ವೇಷ ಹಾಕ್ಸಿ ಅವ್ರ ಹತ್ರ ಹಣ ಎಲ್ಲ ಕಿತ್ಕೊಂಡು ಹೋಗ್ತಿದ್ರು. ಈ ಹಣ ಎಲ್ಲ ಕಿತ್ಕೊಂಡು ಹೋದಂತ ಕಳ್ಕೊಂಡಂತ ವ್ಯಕ್ತಿ ಕೂಡ ಯಾವುದೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತಿರ್ಲಿಲ್ಲ. ಯಾಕಂದ್ರೆ ಈ ತರದ ಹಣ ಡಬ್ಲಿಂಗ್ ಮಾಡೋದು ಇವೆಲ್ಲ ಕಾನೂನು ಬಾಹಿರವಾದ ಕೆಲಸ. ಆದ್ರೆ ಇತ್ತೀಚೆಗೆ ಚಾಮರಾಜನಗರದಲ್ಲಿ ಈ ತರದ ಒಂದು ಪ್ರಕರಣದಲ್ಲಿ ಈ ತರ ದಾಳಿ ಮಾಡುವಂತ ಸಂದರ್ಭದಲ್ಲಿ ಈ ದಾಳಿಕೋರರು ಏನಿದ್ದಾರೆ ಅವರು ನಿಜವಾದ ಪೊಲೀಸ್ ಅವ್ರನ್ನೇ ಬಳಸಿ ದಾಳಿ ಮಾಡಿಸಿದ್ದಾರೆ. ಈ ನಮ್ಮ ಜನಗಳನ್ನ ಕಾಯ್ಬೇಕಾದವರು, ಜನಗಳನ್ನ ಅಪರಾಧ ಮಾಡದಂತೆ ಎಚ್ಚರಿಸಬೇಕಾದವರ ಪೊಲೀಸರುಗಳೇ ಇವತ್ತು ಆ ತರದೊಂದು ಅಪರಾಧದಲ್ಲಿ ಸಿಲುಕಿ ಈಗಾಗಲೇ ತಲೆ ಮರೆಸ್ಕೊಂಡಿದ್ದಾರೆ. ಈ ಅಪರಾಧದಲ್ಲಿ ಭಾಗಿಯಾಗಿರುವಂತ ಚಾಮರಾಜನಗರ ಸೆಂಟ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆದಂತ ಅಯ್ಯನಗೌಡ ಹಾಗೂ ಚಾಮರಾಜನಗರ ಪಟ್ಟಣ ಠಾಣೆಯ ಮಹೇಶ, ಮೋಹನ್, ಬಸವಣ್ಣ ಇವರೆಲ್ಲರನ್ನೂ ಕೂಡ ಅಮಾನತು ಮಾಡಿ ಇಮಿಡಿಯೇಟ್ ಬಂಧಿಸಬೇಕು ಅಂತೇಳಿ Chamarajanagar SP doctor Kavitha madam ಅವರು ಈಗಾಗಲೇ ಆದೇಶ ಮಾಡಿದ್ದಾರೆ. ಈ ತಮಿಳುನಾಡಿನ ಗಾರ್ಮೆಂಟ್ ಉದ್ಯಮಿಯಾದಂತ ಸಚ್ಚಿದಾನಂದ ಎಂಬವನಿಗೆ ಈ ಚಾಮರಾಜನಗರದ ಅನ್ಸಾರಿ ಎಂಬವನು ಪರಿಚಯ ಆಗಿದ್ದಾನೆ. ಅವನ್ನ ಹಣ ಡಬಲ್ ಮಾಡ್ಕೊಡ್ತೀವಿ ಅಂತೇಳಿ ಅವನ ನಂಬಿಸಿ ಆ ವ್ಯಕ್ತಿ 3 ಲಕ್ಷ ದುಡ್ಡು ತಗೊಂಡ್ ಬಂದು ಈ ಚಾಮರಾಜನಗರದ ಒಂದ್ ಯಾವ್ದೋ ಖಾಸಗಿ ಲಾಡ್ಜಲ್ಲಿ ಉಳ್ಕೊಂಡಿದ್ದಾನೆ. ಅದೇ ಸಮಯದಲ್ಲಿ ಒಬ್ಬ ಪೊಲೀಸ್ ಯೂನಿಫಾರ್ಮ್ ಹಾಕೊಂಡು ಜೊತೆಗೆ ಇನ್ನೊಂದು 4 ಜನ ಜೊತೆ ಬಂದು ಇಮಿಡಿಯೇಟ್ ದಾಳಿ ಮಾಡೋ ತರ ಮಾಡಿ ಆ ಹಣವನ್ನ ನಾವು ವಶಪಡಿಸ್ಕೊಳ್ತಾ ಇದೀವಿ, ಅದನ್ನ ಸೀಸ್ ಮಾಡ್ತಾ ಇದೀವಿ ಅಂತ ಹೇಳಿ ಅದನ್ನ ವಶಪಡಿಸ್ಕೊಂಡಿದ್ದಾರೆ. ಜೊತೆಗೆ ಮತ್ತು ಕೇಸ್ ಹಾಕ್ಬಾರ್ದು ಅಂತೇಳಿ ಆ ವ್ಯಕ್ತಿಯಿಂದ ಇನ್ನೊಂದು ಲಕ್ಷ ಕೊಟ್ರೆ ನಾವು ಕೇಸ್ ಹಾಕಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಹಣ ಕಳ್ಕೊಂಡಂತ ಸಚ್ಚಿದಾನಂದ ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ಬರೀ 70,000 ದುಡ್ಡಿದೆ ಅಂತ ಹೇಳಿದಾಗ ಆ 70,000 ದುಡ್ಡು ಸಹ ಆನ್ಲೈನ್ ಮುಖಾಂತರ, ಆದ್ರೆ ಫೋನ್ ಪೇನೋ ಗೂಗಲ್ ಪೇನೋ ಈ ತರದ ಮುಖಾಂತರ ಸೈಯದ್ ಇಮ್ರಾನ್ ಎಂಬ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದಾರೆ. ಈ ಹಣ ಕಳ್ಕೊಂಡಂತ ಸಚ್ಚಿದಾನಂದ ಇದಾರಲ್ಲ, ಅವ್ರಿಗೆ ಸ್ವಲ್ಪ ದಿನ ಆದ್ಮೇಲೆ ಗೊತ್ತಾಗಿದೆ ನಾನು ಇದರಲ್ಲಿ ಏನೋ ಮೋಸಕ್ಕೊಳಗಾಗಿದ್ದೀನಿ ಅಂತ ಗೊತ್ತಾಗಿ ಅವರು ಚಾಮರಾಜನಗರಕ್ಕೆ ಬಂದು ಚಾಮರಾಜನಗರ ಸಿಟಿ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟ ಮೇಲೆ ಆ ಚಾಮರಾಜನಗರದ ಅನ್ಸಾರಿ ಮತ್ತೆ ಈ ಸೈಯದ್ ಇಮ್ರಾನ್ ಯಾರಂದ್ರೆ ಈ ಅಕೌಂಟ್ಗೆ ಹಣ ಹಾಕ್ಸ್ಕೊಂಡಿದ್ನಲ್ಲ ಅವನ್ನ ಬಂಧಿಸಿದ್ದಾರೆ. ಜೊತೆಗೆ ಇದ್ಯಾಕ್ ನಕಲಿ ವೇಷದಲ್ಲಿ ಹೋಗಿ ಯಾರು ಅವ್ರ ದಾಳಿ ಮಾಡಿದ್ರು ಅಂತೇಳಿ ಅವ್ರಿಗೆ ಸುಲಿಗೆ ಮಾಡಿದ್ರು ಅಂತೇಳಿ ಅಲ್ಲಿನ ಈ ಚಾಮರಾಜನಗರ ಸಿಟಿ ಸ್ಟೇಷನ್ ನ ಇನ್ಸ್ಪೆಕ್ಟರ್ ಬಸವರಾಜ್ ಅವ್ರು ಏನ್ ಮಾಡಿದ್ದಾರೆ, ಆ ಹೋಟೆಲ್ಗೆ ಹೋಗಿ CCTV check ಮಾಡಿದ್ದಾರೆ. ಆ CCTV check ಮಾಡಿದಂತ ಸಮಯದಲ್ಲಿ ಅವ್ರಿಗೆ ಗಾಬರಿ ಬೀಳುವಂತ ಒಂದು ವಿಚಾರ ಗೊತ್ತಾಗಿದೆ. ಯಾಕಂದ್ರೆ ಅಲ್ಲಿಗೆ ಬಂದಿದ್ದವ್ರು ಯಾರು ನಕಲಿ ಪೊಲೀಸ್ ಅವರಲ್ಲ, ನಿಜವಾದ ಪೊಲೀಸ್ ಅವರೇ ಅಂತೇಳಿ. ಅಂದ್ರೆ ಚಾಮರಾಜನಗರ ಸೆಂಟ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಇದಾರಲ್ಲ ಅಯ್ಯನಗೌಡ, ಜೊತೆಗೆ ಇನ್ 3 ಜನ ಹೋಗಿದಾರಲ್ಲ ಅವರು ಆ ಸಿಟಿ ಸ್ಟೇಷನ್ ನ ಕಾನ್ಸ್ಟೇಬಲ್ ಗಳಾದ್ರ ಮಹೇಶ, ಬಸವಣ್ಣ ಮತ್ತೆ ಮೋಹನ್ ಅವರು. ಅದನ್ನ ನೋಡಿ ಅವ್ರು ಗಾಬರಿಯಾಗಿ ಈ ವಿಚಾರವನ್ನ ಇಮಿಡಿಯೇಟ್ ಅವರು Chamarajanagar SP doctor Kavitha madam ಅವರಿಗೆ ತಿಳಿಸಿದ್ದಾರೆ. ಅವರು ಅವ್ರನ್ನ ಇಮಿಡಿಯೇಟ್ ಬಂಧಿಸುವಂತೆ ಆಗ್ರಹ ಮಾಡಿದ್ದಾರೆ. ಜೊತೆಗೆ ಈ ವಿಚಾರ ಎಲ್ಲ ಗೊತ್ತಾದಂತ ಈ ಪೊಲೀಸ್ ಕಾನ್ಸ್ಟೇಬಲ್ಗಳು ಮತ್ತೆ ಸಬ್ ಇನ್ಸ್ಪೆಕ್ಟರ್ ಇದ್ರಲ್ಲ, ಇಮಿಡಿಯೇಟ್ ಅವ್ರು ಈಗಾಗಲೇ ಪರಾರಿ ಆಗಿದ್ದಾರೆ. ಸ್ನೇಹಿತರೆ, ಇಷ್ಟೊಂದು ತಂತ್ರಜ್ಞಾನ ಮುಂದುವರೆದಂತ ಕಾಲದಲ್ಲೂ ಸಹ ಈ ತರ ಅತಿ ಆಸೆಗೆ ಬಿದ್ದು ಹಣ ಡಬಲ್ ಮಾಡ್ಕೊಡ್ತೀವಿ, ತ್ರಿಬಲ್ ಮಾಡ್ಕೊಡ್ತೀವಿ ಅಂತ ಹೇಳಿ ನಂಬಿ ಮೋಸ ಹೋಗೋದಿದೆಯಲ್ಲ, ಅದು ನಿಜವಾಗ್ಲೂ ಮೂರ್ಖತನ. ಇನ್ನು ಮುಂದಾದ್ರೂ ಸಹ ತುಂಬಾ ಜನ ಒಂದು ಈ ತರ ಯಾರ್ಯಾರು ನಂಬ್ತಿದ್ರೆ ಆ ತರದ ಈ ತರದ ಯಾವ ಇದನ್ನು ನಂಬದೇನೆ ತಮ್ಮ ಹುಷಾರಲ್ಲಿ ಅವ್ರು ಇರ್ಬೇಕು. ಬಂಧುಗಳೇ, ಇನ್ನಷ್ಟು ವಿಚಾರಗಳೊಂದಿಗೆ ನಿಮ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮ್ಮ Adamya Talkies YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.